ಮಲಗಿದ್ದ. ಅದಕ್ಕೆ ಪ್ರಭುದೇವರು ಬರೆದರು, ವೇದವೆಂಬುದು ಓದಿನ ಮಾತು, ತರ್ಕವೆಂಬುದು ತಗರ ಹರಟೆ, ಭಕ್ತಿ ಎಂಬುದು ತೋರುಂಬ ಲಾಭ, ಗುಹೇಶ್ವರನೆಂಬುದು ಮೀರಿದ ಘನ. ನೋಡಿ, ಗುಹೇಶ್ವರನೆಂಬುದು ಮೀರಿದ ಘನ, ಭಕ್ತಿ ಎಂಬುದು ತೋರುಂಬ ಲಾಭ, ವೇದವೆಂಬುದು ಓದಿನ ಮಾತು, ಶಾಸ್ತ್ರವೆಂಬುದು ಸಂತೆಯ ಸುದ್ದಿ. ಎಷ್ಟು ಅತಿ ಅದ್ಭುತ. ಸ್ವರವೆತ್ತಿ ಪಾಡುವ ಕೋಗಿಲೆಗಳಿರ ನೀವು ಕಾಣಿರೇ. ಕೇಳದ್ಲು ಮಹಾದೇವಿ, ಸ್ವರವೆತ್ತಿ ಪಾಡುವ ಕೋಗಿಲೆಗಳಿರ ನೀವು ಕಾಣಿರೆ. ಸ್ವರಕ್ಕ ದೇವರು ಒಲೆಯೋದಿತ್ತು, ಕ್ಯಾಸೆಟ್ ಹಾಕಿ ಒಲೆಯೋದಿತ್ತು. ಸ್ವಾಮಿ, ದೇವರು ಅಂದ್ರೆ ಏನು ಅಂತ ತಿಳ್ಕೊಂಡಿರಿ? ನಿಮ್ಮ ಮನೆ ಕೈ ಕೂಲಿ ಏನ? ತಪ್ಪು ಮಾಡೋದು, ಆರ್ ಟಿ ಒ ಹತ್ರ ಹೋಗೋದು, ಲೈಸೆನ್ಸ್ ಕೊಡೋದು. ಪೂಜಾರಿ ಹೇಳ್ತಾರೆ, ಹಾಂ ಏನು ತಪ್ಪು ಮಾಡಿದ್ಯಾ ತೊಗೊಂಡು ಬಾ. ಎಲ್ಲ ಧರ್ಮದಲ್ಲೈತಿ ಇದು, ಎಲ್ಲ ಧರ್ಮದಲ್ಲೈತಿ. ನೀ ಏನು ತಪ್ಪು ಮಾಡಿದ್ಯಾ ಅದಕ್ಕೆ ನಾನು ಪಾಪ ಪಾಪ ಪರಿಹಾರ ಮಾಡಕ್ಕೆ ಬರ್ತದೇನ್ರಿ? ಮನುಷ್ಯನ ಅಂತಃಕರಣದೊಳಗಡೆ ಇವತ್ತು ಪ್ರವೇಶವಾಗಬೇಕು. ನಾನು ಏನು ತಪ್ಪು ಮಾಡ್ತಾ ಇದ್ದೀನಿ, ಏನು ಒಪ್ಪು ಮಾಡ್ತಾ ಇದ್ದೀನಿ ಅನ್ನತಕ್ಕಂಥದ್ದು ನಮಗೆ ಇನ್ನರ್ ಕಾನ್ಸಿಯಸ್ ನಾಲೆಡ್ಜ್ ಬರಬೇಕು. ಈ ಜಗತ್ತಿನಲ್ಲಿ ಭ್ರಷ್ಟಾಚಾರ ಹೋಗಬೇಕಾದ್ರೆ ಯಾಕೆ ವಿದ್ಯಾವಂತರು ಭ್ರಷ್ಟಾಚಾರಿಗಳಾದರು? ಯಾಕೆ ಡಾಕ್ಟ್ರೇ ಇವತ್ತು ವಿಷ ಕುಡಿಸ್ತಾ ಇದ್ದಾರೆ? ಯಾಕೆ ಪ್ರಾಥಮಿಕ ಶಾಲಾ ಮಕ್ಕಳ ಮೇಲೆ ಶಿಕ್ಷಕರು ಗುರುಬ್ರಹ್ಮ ಗುರು ವಿಷ್ಣು ಗುರು ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ಅಂದವರು ಯಾಕೆ ಲೈಂಗಿಕ ಅತ್ಯಾಚಾರ ಮಾಡ್ತಾ ಇದ್ದಾರೆ ಇವರು? ಇವರು ಶಿಕ್ಷಣ ಯಾವುದು? ಆತ್ಮವಂಚನೆ ಮಾಡಿಕೊಂಡು ಬದುಕ್ತಾ ಇಲ್ಲ ನಾವೆಲ್ಲರೂ. ಪ್ರವೇಶ ಆಗಿ ಸ್ವಾಮಿ, ಒಳಗಡೆ ಪ್ರವೇಶವಾಗ್ರಿ. ನಾವೇನು ಮಾಡ್ತಾ ಇದ್ದೀವಿ ತಪ್ಪು ಒಪ್ಪು. ಸಣ್ಣ ಸಣ್ಣ ಮಕ್ಕಳ ಮೇಲೆ ಲೈಂಗಿಕ ಅತ್ಯಾಚಾರ ಆಗ್ತದ? ನೀವು ಓದಿರೋದು ಡಿ ಎಡ್ ಬಿ ಎಡ್, ನ್ಯಾಯ ಕೊಡುವ ದೇವತೆಯನ್ನು ಹಾಕಿರ್ತಕ್ಕಂಥ ಕಾಕಿ ಕೋಟನ್ನು ಹಾಕಿಕೊಂಡಿರ್ತಕ್ಕಂಥ ಲಾಯರ್ ಮೋಸ ಮಾಡ್ತಾರೆ. ರಕ್ಷಣೆ ಮಾಡಬೇಕು ಅನ್ನತಕ್ಕಂತಹ ಕಾಕಿ ಹಾಕಿರ್ತಕ್ಕಂಥ ಪೊಲೀಸರು ಭಕ್ಷಣೆ ಮಾಡ್ತಾರ. ತ್ಯಾಗ ಮಾಡಬೇಕು ಅನ್ನತಕ್ಕಂತಹ ಕಾವಿ ಬಟ್ಟೆಯವರು ಭೋಗಿಗಳಾಗಿದ್ದಾರೆ. ಸೇವೆ ಮಾಡಬೇಕು ಅನ್ನತಕ್ಕಂಥ ರಾಜಕಾರಣಿಗಳು ಸೇವನೆ ಮಾಡ್ತಾ ಇದ್ದಾರೆ. ಅಂದ್ರೆ ಇವರ ಅಂತರಂಗದಲ್ಲಿ ಯಾವುದು ದೇವರು? ಯಾವುದು ಸ್ವಾಮಿ ದೇವರು? ಈ ಸಮಾಜದೊಳಗಡೆ ಬದಲಾವಣೆ ಬರಬೇಕು ಸ್ವಾಮಿ. ಜಗತ್ತಿನಲ್ಲಿ ಮನುಷ್ಯ ಇರುವುದು ಸ್ವಲ್ಪ ದಿವಸ, ಎಷ್ಟು ದಿನ ಬದುಕ್ತೀರಿ? BASAVANNA ಆನು ಆ ಬಿಜ್ಜಳನಿಗಂಜುವನೇ, ಕೂಡಲ ಸಂಗನ ರಾಜತೇಜದಲ್ಲಿಪ್ಪುದು ಬಿಜ್ಜಳನ ಭಂಡಾರ ನನಗೆ ಕಯ್ಯ. ತೆಗೆದು ಹಿಂಗೆ ಒಗದು ಬಂದ ಕಿರೀಟನ, ತೆಗೆದು ಹೀಗೆ ಕಿರೀಟನ ಒಗದು ಬಂದ. ಒಂದಿನೊಳಗೊಂದು ಎಳೆಯ, ವಸ್ತ್ರದೊಳಗೊಂದು ಎಳೆಯ, ಹಿಂದಿಂಗೆ ನಾಳಿಂಗೆ ಎಂದಿದೆ ನಾದಡೆ ನಿಮ್ಮಾಣೆ ನಿಮ್ಮ ಪ್ರಮತರಾಣೆ ಕೂಡಲ ಸಂಗಮ ದೇವ ಅರ್ಥವ ಅನರ್ಥವ ಮಾಡಿ ಕೋಲಂಗಳಗೈಯುತ್ತಿರಲಿ, ಹುಟ್ಟಿದ ಮಕ್ಕಳು ನವಕಂಡ ಶಿಶುವಾಗುತ್ತಿರಲಿ, ಕಟ್ಟಿದ ಹೆಂಡತಿ ಕಣ್ಣ ಮುಂದೆ ನೆರೆಯ ಅಭಿಮಾನವಾಗಿ ಕೆಡುತ್ತಿರಲಿ, ಮತ್ತೆಯೋ ಲಿಂಗಾರಾಧನೆ, ಮತ್ತೆಯೋ ಜಂಗಮರಾಧನೆ, ಮತ್ತೆಯೋ ಪಾದೋದಕ ಪ್ರಸಾದ. ಇದಕ್ಕೆ ತಪ್ಪಿದ ನಾದಡೆ ನಿಮ್ಮಾಣೆ ನಿಮ್ಮ ಪ್ರಮತರಾಣೆ ತಲೆದಂಡ ತಲೆದಂಡ ಕೂಡಲ ಸಂಗಮ ದೇವ.
ಎಂಥವನ್ರಿ BASAVANNA. ನನಗೊಂದೊಂದು ಸಲ ಆತ ನೋಡಿಬಿಟ್ರೆ ನಮ್ಮ ಜನ ಒಂದು ವಚನ ಪಚನ ಮಾಡ್ಕೊಳ್ಳಿಲ್ಲ ನಮ್ಮ ಜೀವನ. ನೀವಲ್ಲ, ನಮ್ಮಂಥವರೇ ಮಾಡ್ಕೊಳ್ಳಿಲ್ಲ. ನಿಮ್ಮಂಥವ್ರದ್ದು ಹೋಗಲಿ, ನಿಮ್ಮಂಥವ್ರು ಹೋಗಲಿ, ಸಮಾಜನ ತಿದ್ದಿ ಇವತ್ತು ತಂದಿದ್ರೆ ಇಲ್ಲಿ ಭ್ರಷ್ಟರಿರ್ತಿರ್ಲಿಲ್ಲ. ಹನ್ನೆರಡು ಸಾವಿರ ಜನ ಸೂಳೆಯರನ್ನ ಶರಣೇಂದ್ರರು ಮಾಡಿದ್ನಂತೆ BASAVANNA. ಹರಿಹರ ತನ್ನ ರಗಳೆಯಲ್ಲಿ ಬರೀತಾನೆ, ಹನ್ನೆರಡು ಸಾವಿರ ಜನ ಪಣ್ಯಾಂಗ್ಯರನ್ನ ಪುಣ್ಯಾಂಗ್ಯರನಾಗಿ ಮಾಡಿದ ಆತ ನಮ್ಮ ಸಂಗನ BASAVANNA. ಎಂಥವನಿರ್ಬೋದು ಬಸವ. ಅಂತಹ ದಾರಿಯಲ್ಲಿ ಬಂದವಳು ಮಹಾದೇವಿ. ಕೇಳ್ತಾಳೆ, ದೇವರಂದ್ರೆ ಯಾರು? ಸ್ವರವೆತ್ತಿ ಪಾಡುವ ಕೋಗಿಲೆಗಳಿರ ನೀವು ಕಾಣಿರೆ. ದೇವರಂದ್ರೆ ಏನು ಕೈಕೂಲಿ ಏನ? ಮುಂದೆ ಬಂದು ಕೇಳ್ತಾಳ, ಗಿರಿಗೌಹರದಲ್ಲಿ ಆಡುವ ನವಿಲುಗಳಿರ ನೀವು ಕಾಣಿರೆ. ಏನ್ರೋ ಹೆಂಡತಿ ಮಾಯೆ, ಹೆಣ್ಣು ಮಾಯೆ, ಹೊನ್ನು ಮಾಯೆ, ಎಲ್ಲ ಮಾಯೆ ಅಂದ್ಬಿಟ್ಟು ಗಡ್ಡ ಬಿಟ್ಟು ತುರುಬು ಕಟ್ಕೊಂಡು ಸಂಸಾರ ಬಿಟ್ಟು ಗುಡಿ ಗುಂಡಾರ ಬಿಟ್ಟು ಗವಿ ಒಳಗೆ ಬಂದು ನವಿಲ್ ಗರಿ ಕೂತಂಗ್ ಬಿಚ್ಕೊಂಡು ಕುಂತಿಯಲ್ಲೋ ಸನ್ಯಾಸಿ, ನೀನೇನಾದರೂ ದೇವರನ್ನ ಕಂಡಿದ್ದೀನೋ? ಗಿರಿಗೌಹರದಲ್ಲಿ ಆಡುವ ನವಿಲುಗಳಿದ್ದಂತೆ ನೀವು, ಸ್ವರದ ತಡಿಯಲ್ಲಿ ಆಡುವ ಹಂಸೆಗಳಿರ ನೀವು ಕಾಣಿರೆ. ಮಠ ಕಟ್ಕೊಂಡು ಹಂಸತೂಲಿಕ ಮಂಚದಾಗ ಕುತ್ಕೋತಾ ಬಂದವ್ರಿಗೆ ಹೋದವ್ರಿಗೆ ಹಾವಿನ ಹೆಡೆ ತರ ಆಶೀರ್ವಾದ ಮಾಡ್ಕೊಂಡು ಕುಂತಿರಲೋ ಸ್ವಾಮಿಗಳ, ನೀವೇನಾದರೂ ದೇವರನ್ನ ಕಂಡಿದ್ದೀರೇನೋ? ಏನು ಅವಳು ವ್ಯಾಖ್ಯಾನ ಕೇಳಬೇಕು. ಒಬ್ಬ ಸ್ವಾಮೀಜಿಯಾಗಿ ಈ ರೀತಿ ಮಾತಾಡಕತ್ತೀನಿ, ಹತ್ತು ರೂಪಾಯಿ ಹುಟ್ಟೋಲ್ದು ನನಗಲ್ಲಿ. ಹಿಂಗೆ ಮಾತಾಡಿದ್ರೆ ಯಾರು ನಮ್ಮನ್ನು ಪ್ರೀತಿ ಮಾಡ್ತಾರ? ನಾವು ಹೆಂಗ ಆರಾಮು, ಹ್ಞೂ ಚೆನ್ನ, ಹ್ಞೂ ಹಾಂ ಹ್ಞೂ, ಏನು ಎದ್ದು ಬರ್ತದೆ ಜನ. ನಿಮಗೆ ಅಂಥವರೇ ಬೇಕು, ಅಂಥವ್ರು ಮೋಸಗಾರರೇ ಬೇಕು ನಿಮಗೆ. ಯಾಕ? ನಿಮ್ಮ ಆಸೆ, ನಿಮ್ಮ ನಿಮ್ಮಲ್ಲಿ ಆಸೆ ತುಂಬಿ ತುಳ್ಕಕತ್ತದ. ಎಷ್ಟು ದಿನ ಬದುಕ್ತೀರಿ ಈ ಜಗತ್ತಿನಲ್ಲಿ? ಎಂತಾರು ಬೀದಿಲಿ ಹೋಗ್ತಾ ಹೀಗೆ ಹಾರ್ಟ್ ಅಟ್ಯಾಕ್ ಹೋಗಿ ಬಿಡ್ತದೆ. ಮಾತಾಡಿದ ಸ್ವಾಮಿ ಮೆಟ್ಲಿಡಿಯೋದ್ರೊಳಗೆ ಹಾರ್ಟ್ ಅಟ್ಯಾಕ್ ಆಗಿ ಸಾಯ್ಬೋದು. ಏನು ನೀವು ಕೊಡುವಂಥ ಹಣ, ನೀವು ಕೊಡುವಂಥ ದುಡ್ಡು, ನೀವು ಕೊಡುವಂಥ ಊಟ ತಿಂಡಿ ಎಲ್ಲಿವರೆಗೆ ಇರ್ತದೆ ಈ ಜಗತ್ತಿನಲ್ಲಿ? ಕೊಲುವೆನೆಂಬ ಭಾಷೆ ದೇವನದಾದರೆ ಗೆಲುವೆನೆಂಬ ಭಾಷೆ ಭಕ್ತನದು ನೋಡ, ಸತ್ಯವೆಂಬ ಕೋರಲಗನು ಹಿಡಿದು ಸದ್ಭಕ್ತರು ಗೆದ್ದರು ನೋಡ ಕೂಡಲ. ನಾನು ಈ ಧರ್ಮ ಸ್ವೀಕರಿಸಿರೋದೇ ಈ ಧರ್ಮ ಪ್ರಸಾರ ಮಾಡಲಿಕ್ಕಾಗಿ. ನಾನು ಈ ಧರ್ಮ ಸ್ವೀಕರಿಸಿ ನನಗೆ ನಿಮಗಿನ ಚಲೋ ಗುಡಿ ಕಟ್ಟಕ್ಕೆ ಬರ್ತದ, ನನಗೂ ಚಲೋ ಆರತಿ ಮಾಡಕ್ಕೆ ಬರ್ತದ, ನನಗೂ ದೇವ್ರ ಮೇಲೆ ಬೆಣ್ಣೆ ಹಚ್ಚಿ ನಿಮಗೆ ಮೋಸ ಮಾಡಕ್ಕೆ ನನಗೂ ಬರ್ತದೆ. ನಿಮ್ಮನ್ನು ಹಿಂಗೂ ತಿರುಗಿಸೋದು ಗೊತ್ತು ನನಗೆ, ಹಿಂಗೂ ತಿರುಗಿಸೋದು ಗೊತ್ತು. ತಲೆ ಮಾರ್ಕೋಬೇಡ್ರಿ. ಶರಣರು ತಲೆಯನ್ನು ಸ್ವತಂತ್ರ ಧೀರ ಸಿದ್ದೇಶ್ವರ ಅಂತ ಕರೆದ. ಎನ್ನ ಶಿರವೇ ವನ್ನ ಕಳಶವಯ್ಯ.
ಎನ್ನ ಶಿರವನ್ನ ಕಳಶವಯ್ಯ. ಚಿಲಿಮಿಲಿ ಎಂದೋದುವ ಗಿಳಿಗಳಿರ ನೀವು ಕಾಣಿರಿ, ಎರಗಿ ಬಂದಾಡುವ ದುಂಬಿಗಳಿರ ನೀವು ಕಾಣಿರಿ, ಸ್ವರವೆತ್ತಿ ಪಾಡುವ ಕೋಗಿಲೆಗಳಿರ ನೀವು ಕಾಣಿರಿ, ಎನ್ನ ದೇವ ಚೆನ್ನಮಲ್ಲಿಕಾರ್ಜುನನ ಕಂಡಿರೇ ನೀವು ಹೇಳಿರೇ, ಇಲ್ಲದಿದ್ದರೆ ನಾನು ಹೇಳುವೆ ಕೇಳಿರೆ, ಸಾವಿಲ್ಲದ ಕೇಡಿಲ್ಲದ ರೂಹಿಲ್ಲ. ಏನ್ ಗಾಡ್ ಕಾನ್ಸೆಪ್ಟ್ ರೀ ಅವ್ರದ್ದು. ಸುಮ್ಮನೆ ಇವತ್ತು ಹೋಗಿ ನಿಮ್ಮ ಮನೇಲಿರೋ ದೇವ್ರುಗಳೆಲ್ಲ ಕೇಳ್ರಿ, who are you ಅಂತ, who are you ಅಂತ ಕೇಳ್ರಿ. ಜಿರಳೆ ತಿಂತಾ ಇರ್ತಾವ ಫೋಟೋ, ಏನು ತಿಂತಿರ್ತಾವ? ಜಿರಳೆ ತಿಂತಿರ್ತಾವ. ಪೇಪರು ಜಿರಳೆ ತಿಂತಿರ್ತದೆ. Who are you? ಒಂದಿಷ್ಟು ಬಂಗಾರದ ಬೆಳ್ಳಿ ದೇವ್ರುಗಳು ಮಾಡ್ರಿ, ಇಷ್ಟಿಷ್ಟು ಎತ್ತರದು ಹೊರಗಡೆ ಇಟ್ಟು ಬಿಡ್ರಿ, ಬೀಗ ಹಾಕಿ ಮನೆಯೊಳಗೆ ಮಲ್ಕೊಳ್ರಿ. ಅವಸರ ಬಂದರೆ ಮಾರುವ ದೈವವನೆಂತು ಸರಿ ಎಂಬೆನಯ್ಯ, ಅವಸರ ಬಂದರೆ ಮಾರುವ ದೈವವನೆಂತು ಸರಿ ಎಂಬೆನಯ್ಯ. ಸಹಜ ಭಾವ ನಿಜೈಕ್ಯ ಕೂಡಲ ಸಂಗಮ ದೇವನೊಬ್ಬನೇ ದೇವ ನೋಡ. ಏನ್ ಕ್ರಾಂತಿ ರೀ, ಎಂಥ ಕ್ರಾಂತಿ ರೀ, ಎಷ್ಟು ಅತ್ಯದ್ಭುತ ಕ್ರಾಂತಿ. ಮನುಷ್ಯನಿಗೆ ಧೈರ್ಯ ತುಂಬಿದ್ರು. ದೇವರಿಲ್ಲ ಅಂತ ಹೇಳಿಲ್ಲ ಶರಣರು, ದೇವರಿಲ್ಲ ಅಂತ ಹೇಳಿಲ್ಲ, ಎಂದು ದೇವರಿಲ್ಲ ಈ ಜಗತ್ತಿನಲ್ಲಿ, ದೇವರಿಲ್ಲ ಅಂತ ನಾನು ದೇವರಿಲ್ಲ ಅಂತ ಹೇಳ್ತಿಲ್ಲ, ಯಾವುದು ದೇವರು ಅಂತ ತಿಳಿದುಕೊಳ್ಬೇಕು.